ಅಂಗನವಾಡಿಯ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ನೀಡುವಂಥ ಪೌಷ್ಟಿಕಾಂಶ ಕುರಿತಾಗಿ ಈಗ ಕೇಂದ್ರ ಸರ್ಕಾರ ಹೊಸದಾದಂಥ ಒಂದು ಮಾರ್ಗೋಪಾಯನ ಕಂಡುಕೊಂಡಿದೆ. ಅದು ಭ್ರಷ್ಟಾಚಾರ ರಹಿತವಾಗಿರಬೇಕು ಅನ್ನೋ ಕಾರಣಕ್ಕಾಗಿ. ಬಟ್ ಅದು ಸಮಸ್ಯೆ ಆಗ್ತಾ ಇದೆ. ಅದು ಯಾವುದು ಸಮಸ್ಯೆ ಆಗ್ತಾ ಇರೋದು? ಈ ಕಾರಣಕ್ಕಾಗಿ A I T U C anganwadi ಕಾರ್ಯಕರ್ತರ ಸಂಘಟನೆ ಪ್ರತಿಭಟನೆ ಮಾಡಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಸೊ ಏನು ಮಾತಾಡ್ಸ್ತಾ ಹೋಗೋಣ ಅವ್ರನ್ನೇ, ಏನು ಹೇಳ್ತಾರಂತೆ. ಮೇಡಮ್, ಏನು ಸಮಸ್ಯೆ ಆಗ್ತಾ ಇರೋದು?
ಸರ್, ಈಗ ನಮ್ಮದು ಕೇಂದ್ರ ಮತ್ತು ರಾಜ್ಯ ಪುರಸ್ಕೃತ ಯೋಜನೆ I C D S ಮೊದಲಿಂದ ಕೂಡ ನಾವು ಸೊನ್ನೆಯಿಂದ ಆರು ವರ್ಷದ ಮಕ್ಕಳು ಗರ್ಭಿಣಿ ಬಾಣಂತಿಯರಿಗೆ ಆಹಾರ ವಿತರಣೆಯನ್ನು ಮಾಡ್ತಾ ಅವರ ಅಪೌಷ್ಟಿಕತೆಯನ್ನು ಕಂಡುಹಿಡಿಯುವಂಥ ಮಾಲ್ ಮೌಲ್ಯಮಾಪನಗಳನ್ನು ಬುಕ್ಕಲ್ಲಿ ಬರಿತಾ ಇದ್ವಿ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನಿಂದ ಈಚೆಗೆ ನಮಗೆ ಪೋಷನ್ ಟ್ರ್ಯಾಕು ಮತ್ತು ಸ್ನೇಹ ಆ್ಯಪ್ ಅಂತ ಹೇಳಿ ರಾಜ್ಯ ಸರ್ಕಾರ ತೊಗೊಂಡು ಬಂತು. ಅಂದರೆ ನಾವೆಲ್ಲ ಮಕ್ಕಳನ್ನು ಕೂಡ ಅದರಲ್ಲಿ ದಾಖಲೆ ಮಾಡೋದು, ಮತ್ತು ಮಕ್ಕಳಿಗೆ ನಾವೇನು ಫುಡ್ ಕೊಡ್ತೀವಿ, ಏನು ಏಜ್ ಹಾಕ್ತೀವಿ, ಹೈಟು ವೆಯ್ಟು ಪ್ರತಿಯೊಂದನ್ನು ಹಾಕಿದ್ದು ಇಲಾಖೆಗೆ ಹೋಗಬೇಕು ಕಂಪ್ಯೂಟರ್ ಇದ್ರ ಮುಖಾಂತರ ಅಂತ ಹೇಳಿ ನಮಗೆ ತೊಗೊಂಡು ಬಂದರು.
ಮೇಜರ್
ಅದನ್ನು ಮಾಡ್ತಾ ಬಂದಿದ್ದೀವಿ. ಆಧಾರ್ ಎಂಟ್ರಿ ಮಾಡಿ ಇವಲ್ಲಿ ಇಲ್ಲಿ ನಾವು ಆಧಾರಲ್ಲಿ ಎಂಟ್ರಿ ಮಾಡಿದ್ರೆ ಎಲ್ಲೇ ಮಾಡಿದ್ರು ಕೂಡ ಮಗು ಎಲ್ಲಿದೆ, ಗರ್ಭಿಣಿ ಎಲ್ಲಿ ಎಂಟ್ರಿ ಆಗಿದ್ದಾರೆ, ಈ ಥರ ಎಲ್ಲ ಒಂದು ಕಾರ್ಯಕ್ರಮ ತೊಗೊಂಡು ಬಂದಿದ್ದಾರೆ. ಅದನ್ನು ಮಾಡ್ತಾ ಬಂದಿದ್ದೀವಿ. ಆದರೆ ಈಗ ಹಾಕ್ತಾ ಇರೋದು ಏನಂದರೆ ಫೇಸ್ ಕ್ಯಾಪ್ಚರ್ ಅಂತ ಬಂದಿದೆ. ಸೆಂಟ್ರಲ್ ಗೌರ್ಮೆಂಟೇ ಇದನ್ನು ಕೊಟ್ಟಿದೆ. ಫೇಸ್ ಕ್ಯಾಪ್ಚರ್ ಅಂದರೆ ನಾನು ಮಗುವನ್ನು I blink ಮಾಡಿ ಆ ಫಲಾನುಭವಿಯನ್ನು ತೊಗೊಂಡ್ರೆ ಮಾತ್ರ ಫೋಟೋ ಕ್ಯಾಪ್ಚರ್ ಆಗುತ್ತೆ, ಆವಾಗ ಮಾತ್ರ ನಾವು ಫುಡ್ಡಿಗೆ ಕೊಡ್ಬೋದು ಅಂತ ಇದೆ. ಒ ಟಿ ಪಿ ಕೊಡಬೇಕು, ಕೆ ವೈ ಸಿ ಕೊಡಬೇಕು. ಒ ಟಿ ಪಿ ಮತ್ತು ಕೆ ವೈ ಸಿ ಸಂಬಂಧಿತ ಸುಮಾರು ಬೇರೆ ಬೇರೆ ಅಪರಾಧಗಳು ಇದೆಲ್ಲ ಬಂದಿರೋದ್ರಿಂದ ಅದನ್ನು ಹೇಳೋಕ್ಕೆ ಹಿಂಜರಿತಾ ಇದ್ದಾರೆ. ಅದನ್ನು ಮಾ ಕೆ ವೈ ಸಿ ಮಾಡ್ಕೊಳ್ಳೋಕ್ಕೆ ಪೋಷಕರು ಜಾಸ್ತಿ ಸ್ಪಂದಿಸ್ತಾ ಇಲ್ಲ ಕಾರ್ಯಕರ್ತರಿಗೆ. ಜೊತೆಯಲ್ಲಿ ಇಲ್ಲಿ ಹಳ್ಳಿ ಭಾಗದಲ್ಲಿ ನಾನು ಒಂದು ಊರಿಗೆ ಹೋಗಿದ್ದೆ, ಅಲ್ಲಿ ನನ್ನ ಮಾತಾಡೋಕ್ಕೆ ಮೊಬೈಲ್ ಸಿಗ್ತಾ ಇಲ್ಲ. ಕೊರಟಗೆರೆ ಹತ್ರ ಒಂದು ಚಿಕ್ಕಪಾಳ್ಯ ಅಂತ ಹರುಡಿ, ಈ ರೀತಿ ಹಳ್ಳಿ ಮಟ್ಟದಲ್ಲಿ ಕೆ ನೆಟ್ವರ್ಕೇ ಸಿಗೋದಿಲ್ಲ. ಎಲ್ಲಿ ನೆಟ್ವರ್ಕ್ ಸಿಗುತ್ತೆ, ಯಾವ ಮರದ ಹತ್ರ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಹೋಗಿ ಅಲ್ಲಿ ಕೂತ್ಕೊಂಡು ಮಾಡಬೇಕು. ಅದನ್ನು ನನಗೆ ಕಾರ್ಯಕರ್ತರು ಹೇಳ್ತಾ ಇರ್ತಾರೆ, ನಾವು ಅವರು ವಿಡಿಯೋ ಮಾಡ್ಕೊಳ್ತೀವಿ ಅವರನ್ನು ಕಣ್ಣು I blink ಎಲ್ಲ, ಆ ವಿಡಿಯೋ ಇಟ್ಕೊಂಡು ನಾವು ಕೆ ವೈ ಸಿ ಮಾಡೋ ಪರಿಸ್ಥಿತಿ ಬಂದಿದೆ ನಮಗೆ ಅಂತ. ಹೆಂಗಾಗಿದೆ ಅಂದರೆ ಹಗಲು ರಾತ್ರಿ ಹತ್ತು ಗಂಟೆ ಒಂಬತ್ತು ಗಂಟೆಯಲ್ಲಿ ಮಾಡ್ತಾರೆ ಸರ್ ಮನೆಗಳಿಗೋಗಿ. ಅಲ್ಲಿ ಹೋದಾಗ ಆ ಮನೆಯಲ್ಲಿ ಗಂಡ ಕುಡ್ದಿರೋನೋ ಇನ್ನೊಬ್ಬರು, ಅಲ್ಲಿ ಒಂದು ಕೌಟುಂಬಿಕ ಕಲಹಗಳಾಗ್ತಾ ಇದ್ದಾವೆ. ಈ ಫೇಸ್ ಕ್ಯಾಪ್ಚರಿಂದ ನಮ್ಮನ್ನು ಮುಕ್ತಿ ಮಾಡಿ ಅಂತ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ಯಾಕೆಂದರೆ ಫೇಸ್ ಕ್ಯಾಪ್ಚರು ನಾವು ಮಾಡೋದಕ್ಕೆ ಹೋದರೆ I blink ಆಗಿ ಫೋನ್ ತಗೊಳ್ತಾ ಇಲ್ಲ, ಮತ್ತು ನಿರಾಕರಿಸ್ತಾ ಇದ್ದಾರೆ. ಮತ್ತು ಈಗ ಕೊಡ್ತಕ್ಕಂಥ ಆಹಾರ ಇದೆಯಲ್ಲ, ಪ್ರತಿಯೊಂದು ಪುಡಿ ರೂಪದಲ್ಲಿ ಕೊಡ್ತಾ ಇದ್ದಾರೆ, ಅದು ಒಳ್ಳೆಯದು ಅಂತ ರಿಪೋರ್ಟ್ ಬರ್ತಾ ಇದೆ. ಆದರೆ ಅವರಿಗೆ ಅದು ಈ ಹಸಿಟ್ಟು ಥರ ಕೊಡ್ತಾ ಇದ್ದಾರೆ, ಇದನ್ನು ನಾನು ಉಪಯೋಗಿಸಬಾರ್ದು. ಮತ್ತು ಅದರಲ್ಲಿ ಹಸಿಟ್ಟು ಥರ ಬರ್ತಾ ಇರೋದು ಯಾವುದೇ ಒಂದು ಪುಡಿ ವಸ್ತು ಒಂದು ತಿಂಗಳು ಹದಿನೈದು ದಿವಸ ಆದರೆ ಸ್ವಲ್ಪ ಪ್ಯಾಕಿಂಗ್ ಆದರೆ ಅಲ್ಲಿ ಒಂಚೂರು ಹಂಗೆ ಹಿಂಗೆ ಕಾಣಿಸುತ್ತೆ, ಒಂದು ಗೂಡು ಥರನೋ ಇದ್ರ ಥರನೋ, ಅದನ್ನು ನೋಡಿ ಚೆನ್ನಾಗಿಲ್ಲ ಇದು ಅಂತ ಹಸುಗೆ ಹಾಕೋದು. ಕೊಡ್ತಕ್ಕಂಥ ಆಹಾರ ಪೌಷ್ಟಿಕವಾಗಿದ್ದರೂ ಕೂಡ ನಮ್ಮ ಪೋಷಕರು ಉಪಯೋಗಿಸೋಕ್ಕೆ ಹಿಂಜರಿತಾ ಇದ್ದಾರೆ.
ಮೇಡಮ್, ಈಗ ಫೇಸಿಯಲ್ ರಿಕಗ್ನೇಷನ್ ಮಾಡಿರೋದು ಒಳ್ಳೆಯದು, ನಿಜವಾದ ಫಲಾನುಭವಿಗೆ ಹೋಗಬೇಕು ಅನ್ನೋ ಕಾರಣಕ್ಕಾಗಿ.
ಹೌದು ಹೌದು,
ಬಟ್ ಮೋಸ್ಟ್ ಆಫ್ the ಅಂದರೆ ಎಪ್ಪತ್ತು ಪರ್ಸೆಂಟು ನಿಜವಾಗ್ಲೂ ಕೂಡ ಒಳ್ಳೇದಾಗ್ತಿದೆ ಅಂತ ಅನಿಸ್ತಿದೆ ಅಲ್ವಾ?
ಪ್ರಾಬ್ಲಮ್ಸ್ ಅಲ್ಲ ನೋಡಿ ಸರ್, ಅದು ಒಳ್ಳೇದಾಗ್ತಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಫೇಸ್ ಕ್ಯಾಪ್ಚರಿಂದ ಆಗ್ತಾ ಇರ್ತಕ್ಕಂಥದ್ದು ಏನಾಗ್ತಾ ಇದೆ ಅಂದರೆ ನಿರಾಕರಿಸ್ತಿದ್ದಾರೆ. ಜೊತೆಗೆ ಅದನ್ನು ಮಾಡಲಿಕ್ಕೆ ತುಂಬಾ ಟೈಮ್ ಇದಾಗ್ತಾ ಇದೆ. ಮಕ್ಕಳಿಗೆ ಒಂದೊಂದು ಒಬ್ಬೊಬ್ಬರಿಗೆ ಅರ್ಧ ಅರ್ಧ ಗಂಟೆ ತಗೊಳ್ತಾ ಇದ್ದಾರೆ. ನಾವು ಇನ್ನೊಂದು ಸಲಹೆ ಕೇಳೋದು ಸರ್ಕಾರಕ್ಕೆ, ಫಸ್ಟ್ ಬಾರಿ ಯಾರನ್ನ ತಗೊಳ್ತೀವೋ ಅವ್ರದ್ದು ಫೇಸ್ ಕ್ಯಾಪ್ಚರ್ ಆದಮೇಲೆ ಪ್ರತಿ ತಿಂಗಳು ಅವರಿಗೆ ಫುಡ್ ಹೋಗುತ್ತೆ. ಪ್ರತಿ ತಿಂಗಳು ಫೇಸ್ ಕ್ಯಾಪ್ಚರನ್ನು ನಿಲ್ಲಿಸಬೇಕು. ಫಸ್ಟು ನಾನು ದಾಖಲೆ ಮಾಡ್ಕೊಳ್ಳೋವಾಗ ನಿಮ್ಮನ್ನೇ ಮಾಡ್ಕೊಳ್ತಾರೆ, ಈ ವ್ಯಕ್ತಿ ಇವರು ಅಂತಾನೆ. ಅವ್ರಿಗೆ ಹೋಗೋದಕ್ಕೆ ಮೆಸೇಜ್ ಹೋಗುತ್ತೆ ಮೊಬೈಲಿಂದ ಆಹಾರ. ಯಾರು ಇವತ್ತು ಓಟಿ ತ ಬಂದು ಫುಡ್ ತೊಗೊಳ್ತಾರೆ, ನಾನು ಫುಡ್ ಕೊಟ್ಟ ತಕ್ಷಣ ಓಕೆ ಕೊಟ್ಟರೆ ಅವ್ರಿಗೆ ಮೆಸೇಜ್ ಹೋಗುತ್ತೆ ಫುಡ್ ತೊಗೊಂಡಿದ್ದೀನಿ ಅಂತ. ಹೆಂಗೆ ಮಿಸ್ಯೂಸ್ ಆಗುತ್ತೆ ಸರ್?
ಅಲ್ಲ, ಆಹಾರ ಇಲಾಖೆಯಲ್ಲಿ ಈಗಾಗಲೇ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ, ಅದೇ ರೀತಿ ನಿಮ್ಮಲ್ಲೂ ಕೂಡ ಮಾಡಿ ಅನ್ನೋ ಇಂಟೆನ್ಷನ್ ಅಲ್ವಾ?
ಹ್ಞೂ ಹೌದು. ಅಲ್ಲ, ನಾವು ಹೇಳೋದು ಇಲ್ಲಿ ನೋಡಿ, ಆಹಾರ ಇಲಾಖೆಯಲ್ಲಿ ಒಬ್ರು ಯಾರು ಒಬ್ಬ ವ್ಯಕ್ತಿ ಬಂದು ಒಂದು ದಿನ ಪಡಿತರ ಚೀಟಿ ತಗೊಳ್ತಾರೆ. ಇಲ್ಲಿ ನೂರಾರು ಮಕ್ಕಳಿರ್ತಾರೆ, ಗರ್ಭಿಣಿಯರಿರ್ತಾರೆ, ಬಾಣಂತಿಯರಿರ್ತಾರೆ, ಮತ್ತು ಯಾವುದೋ ಊರಿಂದ ಗುಳೆ ಹೋಗಿ ಬಂದಿರ್ತಾರೆ. ಅವ್ರ ಹತ್ರ ಆಧಾರ ಇರೋದಿಲ್ಲ, ಆಮೇಲೆ ಮೊಬೈಲ್ ಇರೋದಿಲ್ಲ. ಮೊಬೈಲು ಗಂಡಂದಿದ್ರೆ ಹೆಂಡತಿ ಬರ್ತಾರೆ, ಎಲ್ಲೋ ಇರೋರು ಒ ಟಿ ಪಿ ಹೇಳ್ತಾ ಇಲ್ಲ. ಇದರಿಂದ ಮಾಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ ಕಾರ್ಯಕರ್ತೆಯರು. ಆದರೆ ಅಧಿಕಾರಿಗಳು ಅತೀ ಒತ್ತಡವನ್ನು ಕೊಟ್ಟು ಆಗಲೇಬೇಕು, ಇಷ್ಟಾಗದೇ ಇದ್ರೆ ಆಗಲ್ಲ, ಪ್ರ ಈವಾಗೇ ಆಗಬೇಕು, ಐವತ್ತು ಜನನ ಈ ತಿಂಗಳಲ್ಲೇ ಮಾಡಬೇಕು ಅಂದರೆ ಯಾವ ರೀತಿ ಮಾಡೋಕ್ಕಾಗತ್ತೆ? ಅದಾಗಿಲ್ಲ ಅಂದರೆ ಸಂಬಳ ಕಟ್ ಮಾಡ್ತೀವಿ, ಅದಾಗಿಲ್ಲ ಅಂದರೆ ನೋಟಿಸ್ ಕೊಡೋದು, ಈ ಥರ ತುಂಬ ಚಿತ್ರಹಿಂಸೆ ಆಗ್ತಾ ಇದೆ.
ಆ ಕಾರಣಕ್ಕೆ ಏನು ಮಾಡಬೇಕು ಅಂತಿದ್ದಾರೆ ಮೇಡಮ್ ಈಗೇನು?
ಆ ಕಾರಣಕ್ಕೆ ನಾವು ಹೇಳೋದಂದರೆ ಈ ಫೇಸ್ ಕ್ಯಾಪ್ಚರು ಆಗಲೇಬೇಕು ಅನ್ನೋದಲ್ಲ, ಇನ್ನೊಂದು ಸಾರಿ ಟ್ರಯಲ್ ಆಗಿ ಏನು ಕೇಂದ್ರ ಸರ್ಕಾರ ತರ್ತಾ ಇದೆ, ಎಲ್ಲ ಕಡೆ ನಾವು ಆ ವ್ಯವಸ್ಥೆ ಇದೆಯಾ, ನೆಟ್ವರ್ಕ್ ಕೊಡೋ ಸಮ ವ್ಯವಸ್ಥೆ ಇದೆಯಾ, ಎಲ್ಲ ಮೊಬೈಲು ಅದಿದೆಯಾ, ಮತ್ತು ಎಲ್ಲ ಬಡವರ ಹತ್ರ ಫೋನ್ಗಳು ಕೊಡುವಂಥ ವ್ಯವಸ್ಥೆ ಇದೆಯಾ, ಇದೆಲ್ಲ ಆಲೋಚನೆ ಮಾಡಿಕೊಂಡು ಏನು ನಮ್ಮ ಕ ಇದನ್ನು ಮಕ್ಕಳಿಗೆ ಆಧಾರನ ಇಟ್ಟು ನಾವು ಮೊದಲು ಪೋಷನ್ ಟ್ರ್ಯಾಕ್ ಮುಖಾಂತರ ಹೋಗ್ತಾ ಇತ್ತು ಆಹಾರ, ಅವರಿಗೆ ಹೋಗ್ತಾ ಇತ್ತು ಸರ್, ಯಾರಿಗೂ ಮಿಸ್ಯೂಸ್ ಆಗ್ತಾ ಇರಲಿಲ್ಲ. ಯಾಕೆಂದರೆ ಸ್ನೇಹ ಆ್ಯಪ್ ಬಂದಮೇಲೆ, ಪೋಷನ್ ಟ್ರ್ಯಾಕ್ ಬಂದಮೇಲೆ ನಾನು ಮಗುನ ತೂಕ ಮಾಡಿ ಎಲ್ಲ ಹಾಕಿ ಓಕೆ ಕೊಟ್ಟ ಮೇಲೆ, ಫುಡ್ ಕೊಟ್ಟ ಮೇಲೇ ಅವ್ರಿಗೆ ಮೆಸೇಜ್ ಹೋಗುತ್ತೆ. ಅದರಿಂದ ಮಿಸ್ಯೂಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಫೇಸ್ ಕ್ಯಾಪ್ಚರಿಂದ ತುಂಬ ಟಾರ್ಚರ್ ಆಗ್ತಾ ಇದೆ, ಕಾರ್ಯಕರ್ತರು ಬರ್ಡನ್ ಆಗ್ತಾ ಇದೆ. ಜೊತೆಗೆ ಮಕ್ ಸ್ಕೂಲ್ ಮಕ್ಕಳಲ್ಲಿ L K G U K ಜಿಯನ್ನು ಕೂಡ ತರ್ತಾ ಇದ್ದಾರೆ, ಅಲ್ಲಿ ಪಾಠವನ್ನು ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಈಗ ಪ್ರತಿಭಟನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಈ ವಿಚಾರವಾಗಿ?
ಅಲ್ಲ, ನಾವು ಅದೇನೇ ಇದನ್ನು ಫೇಸ್ ಕ್ಯಾಪ್ಚರನ್ನು ಕೇಂದ್ರ ಸರ್ಕಾರ ಆಲೋಚನೆ ಮಾಡಿ ಎಲ್ಲ ಕಡೆಯೂ ಈ ಸಮಸ್ಯೆ ಆಗ್ತಿದೆ. ಯಾಕೆಂದರೆ ಒಂದು ತಿಂಗಳು ಒಂದು ದಿನ ಆದರೆ ಕಷ್ಟಪಟ್ಟು ನಾವು ಫ್ರೀಡಮ್ ಪಾರ್ಕಲ್ಲಿ ಇಪ್ಪತ್ತಾರನೇ ತಾರೀಕು ಧರಣ ಮಾಡಿ ಮಾಡಬೇಕಂತ ಹೇಳಿ ಒಂದು ಆಯೋಜನೆ ಮಾಡಿದ್ದೇವೆ.
ಎಲ್ಲಿ ಮೇಡಮ್ ಪ್ರತಿಭಟನೆ ಎಲ್ಲಿ ಮಾಡಬೇಕು ಅಂತ?
ರಾಜ್ಯ ಸಮಿತಿಯ ಎಲ್ಲ ಕೂಡ ನಾಯಕರು ಕೂಡ ಸೇರ್ತೇವೆ. ಅವತ್ತು ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ತರ್ತಾ ಇದ್ದೇವೆ. ಏಕೆಂದರೆ ಸಂಬಳ ಹಿಡಿತಾ ಇದ್ದಾರೆ, ಅಲ್ಲಿ ಪೋಷಕರು ಒಪ್ಕೊಳ್ತಾ ಇಲ್ಲ, ಮತ್ತು ಆಹಾರ ಕೊಡ್ತಾ ಇರೋದು ಚೆನ್ನಾಗಿಲ್ಲ, ಅದನ್ನು ನಿರಾಕರಿಸ್ತಾ ಇದ್ದಾರೆ. ಈ ಪುಡಿ ರೂಪದ ಆಹಾರ ಅಂತೇಳಿ ನಿರಾಕರಿಸ್ತಾ ಇದ್ದಾರೆ ಅಂತ ನಮಗೆ ದೂರುಗಳು ಬರ್ತಾ ಇದೆ.
ಹ್ಞೂ
ಅದರಿಂದ ಈ ಒಂದು ಫೇಸ್ ಕ್ಯಾಪ್ಚರನ್ನು ಮತ್ತೊಮ್ಮೆ ಯೋಚನೆ ಮಾಡಿ ಮತ್ತು ಅದು ನಿರಂತರವಾಗಿ ಬಂದಾಗ ಎಂಟ್ರಿ ಮಾಡ್ಕೊಳ್ತೇವೆ. ಆದರೆ ಪ್ರತಿ ತಿಂಗಳು ಅವರನ್ನು ಫೇಸ್ ಕ್ಯಾಪ್ಚರ್ ಮಾಡೋದು ತುಂಬ ಕಷ್ಟಕರವಾದ ಕೆಲಸ. ಯಾಕೆಂದರೆ ಬೆಂಗಳೂರು ಆದಿಯಾಗಿ ಏನಾಗಿದೆ ಅಂದರೆ, ಬೆಂಗಳೂರಲ್ಲಿ ಎಲ್ಲ ಜನ ಇಲ್ಲೇ ಬಂದಿದ್ದಾರೆ. ಇಲ್ಲಿರೋ ಟೀಚರು ರಾತ್ರಿಯಾಗಲೂ ಕೂಡ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಹಳ್ಳಿಗಳಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ಪ್ರತಿ ಸಮಸ್ಯೆ ಮತ್ತು ಸಂಬಳ ಹಿಡಿಯೋದು, ಈ ದೂರುಗಳು ಕೊಡ್ತಾ ಇದ್ದಾರೆ, ಪ್ರೆಷರ್ ಕೊಡ್ತಾ ಇದ್ದಾರಲ್ಲ, ದಯವಿಟ್ಟು ಕಡಿಮೆ ಆಗಬೇಕು. ಮೊನ್ನೆ ಕಾರ್ಯಕರ್ತೆ ಒಬ್ಬರು ಆ ಪ್ರೆಷರಿಗೆ ಬಿದ್ದು ಸತ್ತಿದ್ದಾರೆ ಇಲ್ಲಿ ಕೋಲಾರ ಹತ್ರ. ಯಾಕೆಂದರೆ ಎರಡೆರಡು ಸೆಂಟ್ರುಗಳು ಇಲ್ಲಿ ನೋಡಿ, ಐನೂರು ಚಿಲ್ಲರೆ ಪುರ್ ಮೇಲ್ವಿಚಾರಕರಿಲ್ಲ. ಆ ಜಾಗದೊಳಗಡೆ ನಮ್ಮ ಕಾರ್ಯಕರ್ತರೇ ಅದನ್ನು ಕೆಲಸ ಮಾಡ್ಕೊಡ್ಬೇಕಲ್ಲಿ. ಆ ಇರೋ ಎರಡು ಸೂಪರ್ವೈಸರ್ಗೆ ಹೆಲ್ಪಿಂಗ್ ಮಾಡಬೇಕು. ಸಹಾಯಕಿಯನ್ನ ತಗೊಂಡಿಲ್ಲ, ಒಂಬತ್ತು ಸಾವಿರ ಇತ್ತು, ಇನ್ನೂ ಇವಾಗ ಪ್ರೋಸೆಸ್ಸಲ್ಲಿದೆ. ಕಾರ್ಯಕರ್ತೆಯರು ಎಂಟು ಆರು ಆರು ಸಾ ಒಂದು ಸಾವಿರ ಚಿಲ್ಲರೆ, ಎಂಟು ಆರು ಸಾವಿರ ಚಿಲ್ಲರೆನೇನೋ ಬಸ್ ಇದೆ, ಅದನ್ನಿಲ್ಲ. ಇವರು ಅಲ್ಲಿ ಟೀಚರ್ನೂ ತುಂಬೋದಿಲ್ಲ, ಮೇಲ್ವಿಚಾರಕನ್ನೂ ತುಂಬ್ತಾ ಇಲ್ಲ. ಇರೋ ಜನಕ್ಕೆ ಈ ರೀತಿ ಕೆಲಸ ಕೊಟ್ಟರೆ ಯಾವಾಗ ಮಾಡ್ತಾರೆ, ಹೇಗೆ ಕೆಲಸ ಮಾಡ್ತಾರೆ? ಪ್ರೆಷರು ಮತ್ತು ಸಂಬಳ ಹಿಡಿಯೋದು ಇದನ್ನು ಬಿಡಬೇಕು ಸರ್. ಇದು ಆರಂಭ ಬಂದಿದೆ, ಅದಕ್ಕೆ ಏನು ಆಗ್ತಾ ಇದೆ ಪ್ರಯತ್ನ ಮಾಡಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಹೀಗೆ ಆಗಬೇಕು, ಹೀಗೆ ಆಗಬೇಕು, ಹಿಂಗೆ ಆಗಬೇಕು, ಇಲ್ಲಾಂದರೆ ನಿನ್ನ ಕೆಲಸದಿಂದ ತೆಗಿತೀನಿ. ಇದ್ರ ಜೊತೆಯಲ್ಲಿ ಬಿ ಎಲ್ ಒ, ಈಗ ಬಿ ಎಲ್ ಒ ಇದೆ. ಬಿ ಎಲ್ ಒನಲ್ಲಿ ಕೇಂದ್ರ ಸರ್ಕಾರದೇ ಒಂದು ಆದೇಶ ಬಂದಿದೆ, ಶಿಕ್ಷಕರನ್ನು, ಸಿ ಮತ್ತು ಡಿ ಜರ್ದೆ ನೌಕರರನ್ನು, ಗ್ರಾಮ ಪಂಚಾಯತಿಯವರನ್ನ ಕೊಡಬೇಕು, ಕೊಡಿ ನೀವು. ನಂತರ ಅಂಗನವಾಡಿ ಅಂದರೆ ಅವರೆಲ್ಲರನ್ನು ಫಸ್ಟು ಬಿಟ್ಟು ಫಸ್ಟ್ ಅಂಗನವಾಡಿಯವರಿಗೆ ಕೊಡ್ತಾರೆ ಇವರು. ಕೊಟ್ಬಿಟ್ಟು ಈ ಫೇಸ್ ಕ್ಯಾಪ್ಚರ್ ಮಾಡ್ತಾರೆ, ಅದು ಕೂಡ ಮೊಬೈಲಲ್ಲೇ ಮಾಡಬೇಕು. ಅದನ್ನು ಕೂಡ ಮನೆ ಮನೆ ಹತ್ರ ಹೋಗಿನೇ ನೀನು ಆ ಮ ಆ ಮನೆಯವನು ಸತ್ತಿದಾನ ಇದಾರ ಅಂತ ನೋಡಬೇಕು. ಎಲ್ಲವೂ ಮೊಬೈಲಲ್ಲಿ ಕೊಟ್ಟು ನೆಟ್ವರ್ಕ್ ಎಲ್ಲ ಜಾಗದಲ್ಲೂ ಸರಿ ಇದೆಯಾ ಅಂತ ಸರ್ಕಾರ ಆಲೋಚನೆ ಮಾಡಬೇಕು. ಈ ರೀತಿಯಾದ ಜಂಜಾಟದ ಕೆಲಸಗಳನ್ನು ಕೊಡೋದು ಸರಿಯಾದ್ದಲ್ಲ. ಮತ್ತು ಅಂಗನವಾಡಿಯವರಿಗೆ ಚಿಕ್ಕ ಮಕ್ಕಳು ಇರೋದ್ರಿಂದ ತುಂಬ ಪ್ರಕರಣಗಳು ತಾವು ನೋಡ್ತಾ ಇದ್ದೀರಿ. ಮಗು ಅಲ್ಲಿ ಹಿಂದೆಗಡೆ ಹೋಗಿ ಹೊಂಡದಲ್ಲಿ ಬಿತ್ತು, ಈ ಕಡೆ ಸಹಾಯಕಿ ಒಳಗಡೆ ಇರ್ತಾಳೆ, ಏನೋ ಚುಚ್ಕೊಳ್ತು, ಈ ಥರ ಅಪಾಯಗಳಾಗ್ತಾ ಇದೆ ಅಂತ. ಇಂಥ ಸಣ್ಣ ಮಕ್ಕಳ ಜೊತೆ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತೆಯರನ್ನು ಯಾವಾಗಲೂ ಬಿ ಎಲ್ ಒಗೆ ನೀವು ಮೀಟಿಂಗ್ ಕರೆಯೋದು, ಬಿ ಎಲ್ ಒಗೆ ಫೀಲ್ಡಲ್ಲಿ ಇಳಿಸಿದ್ರೆ ಈ ಮಕ್ಕಳಿಗೆ ಏನಾದರೂ ಅನಾಹುತಗಳಾದರೆ ಯಾರು ಕಾರಣಕರ್ತರು? ಅದರಿಂದ ಅಂಗನವಾಡಿ ಕಾರ್ಯಕರ್ತೆಯರನ್ನ ಬಿ ಎಲ್ ಒ ಇಂದ ಬಿಡಿ, ನಾಲ್ಕು ಗಂಟೆವರೆಗೂ ಅಂಗನವಾಡಿಲೇ ಇರಬೇಕು, ತದನಂತರ ಬಿ ಎಲ್ ಒ ಮಾಡಬೇಕಂತ ಹೇಳಿದ್ದಾರೆ. ಅದರಿಂದ ಅಂಗನವಾಡಿಯವ್ರನ್ನ ಬಿಡಿ, ಯಾರು ಇಚ್ಛೆ ಪಡ್ತಾರೆ ಅವರಿಗೆ ನೀವು ಅವಕಾಶ ತಗೊಳ್ಬೋದು ಅಂತ ಹೇಳಿ ನಾವು ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ.
ಇದು A I T U C anganwadi ಕಾರ್ಯಕರ್ತರ ಸಂಘಟನೆ ಏನಿದೆ, ಆ ಸಂಘಟನೆಯ ಕಾರ್ಯದರ್ಶಿ ಜಯಮ್ ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರಮ್ಮ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.